ಮಡಿಕೇರಿಯಲ್ಲಿ ಮಹಾತ್ಮ ಗಾಂಧಿ ಅವರ ಪುಣ್ಯ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದಿನದ ಅಂಗವಾಗಿ ಪೊಲೀಸ್ ಪಥಸಂಚಲನ ಮತ್ತು ವಾದ್ಯಗೋಷ್ಠಿಯೊಂದಿಗೆ ಗಾಂಧೀಜಿ ಚಿತಾಭಸ್ಮದ ಮೆರವಣಿಗೆ ನಡೆಯಿತು. ಜಿಲ್ಲಾ ಖಜಾನೆಯಲ್ಲಿದ್ದ ಚಿತಾಭಸ್ಮವನ್ನು ಜಿಲ್ಲಾಡಳಿತ ಮತ್ತು ಸರ್ವೋದಯ ಸಮಿತಿ ವತಿಯಿಂದ ಶ್ರದ್ಧೆಯಿಂದ ಮೆರವಣಿಗೆ ಮಾಡಲಾಯಿತು. ಬಳಿಕ ಗಾಂಧಿ ಮಂಟಪದ ಮುಂದೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಗಾಂಧಿ ಸ್ಮಾರಕ ಪ್ರಗತಿಯಲ್ಲಿದ್ದು ಚಿತಾಭಸ್ಮವನ್ನು ಸ್ಮಾರಕದಲ್ಲಿಡಲಾಗುವುದು ಎಂದರು. ಸ್ಮಾರಕದ ಮುಂದೆ ಸುಂದರ ಉದ್ಯಾನವನ ನಿರ್ಮಿಸಿ ಭೇಟಿ ನೀಡುವವರು ಗೌರವ ಸಲ್ಲಿಸಲು ಮತ್ತು ಮಹಾತ್ಮನ ಸಂದೇಶಗಳನ್ನು ಮನನ ಮಾಡಿಕೊಳ್ಳಲು ವ್ಯವಸ್ಥೆ ಮಾಡಲಾಗುವುದು. ಮುಂದಿನ ಜನವರಿ 30ರೊಳಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಡಿಸಿ ವೆಂಕಟರಾಜ್ ಹೇಳಿದರು.
ಇದು ಪವಿತ್ರ ಚಿತಾಭಸ್ಮವನ್ನು ಇವಾಗ ಒಂದು ಸುಂದರವಾದಂಥ ಒಂದು ಕಟ್ಟಡವನ್ನು ಕಟ್ಟಲಾಗಿದೆ. ಅದರ ಜೊತೆಗೆ ಈಗ ಎಲ್ಲಿ ನಾವು ಈಗ ಸಮಾರಂಭ ಮಾಡ್ತಾ ಇದ್ದೀವಿ, ಆ ಆವರಣವನ್ನು ಒಂದು ಸೌಂದರ್ಯೀಕರಣ ಮಾಡಿ, ಬ್ಯೂಟಿಫಿಕೇಷನ್ ಮಾಡಿ, ಒಂದು ಗಾರ್ಡನ್ ಡೆವಲಪ್ ಮಾಡಿ, ಮತ್ತು ಜನರಿಗೆ ಇನ್ನೂ ಹೆಚ್ಚಿಗೆ ಜನರು ಬರ್ಬೋದು ಇಲ್ಲಿ, ಮತ್ತು ಅವರು ಚಿತಾಭಸ್ಮವನ್ನು ದರ್ಶನ ಮಾಡಿ ಮತ್ತು ಅವರ ಆದರ್ಶವನ್ನು ನೆನಪು ಮಾಡ್ಕೋಬಹುದು ಅಂತ ಅದು ನಮ್ಮ ಆಸೆ ಇದೆ, ಅದು ನಮ್ಮ ಚಿಂತನೆ ಇದೆ. ಸೊ ಅದೇ ನಿಟ್ಟಿನಲ್ಲಿ ಇವಾಗ ಕಟ್ಟಡವನ್ನು ಆಗಿದೆ. ಸೌಂದರ್ಯೀಕರಣ ಕಾರ್ಯಕ್ರಮ ಬಹುಶಃ ಮುಂದಿನ ವರ್ಷದ ಜನವರಿ 30ರೊಳಗೆ ನಾವು ಮುಗಿಸಿ ಅದು ಉದ್ಘಾಟನೆ ಮಾಡಿ, ಮುಂದಿನ ವರ್ಷದ ಈಗ ಆಚರಣೆಯನ್ನು ನಾವು ಬಹುಶಃ ಒಂದು ಫುಲ್ ಬ್ಯೂಟಿಫೈಡ್ ಇದು ಆವರಣದಲ್ಲಿ ಇದು ಮಾಡ್ಕೋಬಹುದು. ಇದರಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡೋಕ್ಕೆ ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳ್ತೀನಿ. ಭಾಳ ಒಳ್ಳೆ.
ಎಸ್ಪಿ ಕೆ ರಾಮರಾಜನ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದ ಉದ್ದಕ್ಕೂ ಗಾಂಧೀಜಿ ಅಹಿಂಸಾ ತತ್ವವನ್ನೇ ಎತ್ತಿ ಹಿಡಿದಿದ್ದರು ಎಂದರು. ಹಿಂಸೆಯ ಮೂಲಕ ಹೋರಾಟ ಮಾಡಿದರೆ ಮುಂದಿನ ಪೀಳಿಗೆಗೆ ಕೆಟ್ಟ ಸಂದೇಶ ನೀಡಿದಂತಾಗುತ್ತದೆ ಎಂಬುದು ಗಾಂಧೀಜಿ ಅಭಿಪ್ರಾಯವಾಗಿತ್ತು. ಈ ದೇಶದಲ್ಲಿ ಎಲ್ಲ ಜಾತಿ, ಧರ್ಮ, ಭಾಷಿಕರು ಬದುಕಬೇಕೆಂಬುದೇ ಗಾಂಧೀಜಿ ಸಂದೇಶ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಮತ್ತು ಸರ್ವೋದಯ ಸಮಿತಿ ಪ್ರತಿ ವರ್ಷ ನಾವು ಇಲ್ಲಿ ಬಂದು ಒಂದು 3 ವರ್ಷವಾಗಿ ನೋಡ್ತಾ ಇದ್ದೀವಿ. ಉತ್ತಮ ರೀತಿಯಲ್ಲಿ ಒಂದು ಗಾಂಧೀಜಿ ಅವರದ ಸಂದೇಶ ಎಲ್ಲರಿಗೂ ತಲುಪುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ಸಂದೇಶ, ಗಾಂಧೀಜಿಯವರ ಸಂದೇಶ ಆ ಕಾಲದಲ್ಲಿ ನಮ್ಮ ಎಲ್ಲರಿಗೂ ಗೊತ್ತಿರ್ತದೆ.
ಒಂದು ಸಂದರ್ಭದಲ್ಲಿ ಬ್ರಿಟಿಷರನ್ನು ಬೈ ಫೋರ್ಸ್ ಒಂದು ಗಾಂಧೀಜಿ ಒಂದು ಮಾತು ಹೇಳಿರ್ತಾರೆ ಅಂದರೆ ಬ್ರಿಟಿಷರನ್ನು ತೆಗೆದುಹಾಕೋದಕ್ಕೆ ತುಂಬ ಸುಲಭ ಇತ್ತು. ಫೋರ್ಸ್ಫುಲ್ ಆಗಿ ವೈಲೆಂಟ್ ಮೀನಲ್ಲಿ ತಗೊಂಡು ಕಿತ್ತಾಕುವುದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಗಾಂಧೀಜಿಯವರಿಗೆ. 1920ಸಲ್ಲೇ ಇರಲಿ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಇರುವಾಗ 1930ಸಲ್ಲಿ ಮತ್ತು 1942ನಲ್ಲಿ ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಮತ್ತು ಈ ಸಂದರ್ಭಗಳಲ್ಲಿ ಗಾಂಧೀಜಿಗೆ ಎಷ್ಟೋ ಒಂದು ವೈಲೆನ್ಸಲ್ಲಿ ಒಂದು ಬ್ರಿಟಿಷರನ್ನು ತೆಗೆದುಹಾಕೋದಕ್ಕೆ ಇಡೀ ದೇಶ ನೀವು ಅಂದ್ರೆ ಒಂದು ಮಾತು ಗಾಂಧೀಜಿ ಹೇಳಿರ್ತಾರೆ ಅಂದ್ರೆ ಬ್ರಿಟಿಷರನ್ನು ತೆಗೆದುಹಾಕೋದಕ್ಕೆ ಅವಕಾಶ ಇತ್ತು. ಗಾಂಧೀಜಿಯವರ ಸಂದೇಶ ಇವತ್ತು ವೈಲೆನ್ಸಲ್ಲಿ ನಾವು ಒಂದು ಅವಕಾಶ ಕೊಟ್ಟಿದೆ ಅಂದರೆ ಆ ವೈಲೆನ್ಸ್ ಮುಂದಿನ ಜನ್ರೇಷನಲ್ಲಿ ಇರ್ತದೆ. ಆ ಮೆಸೇಜ್ ವೈಲೆನ್ಸ್ ಮೂಲಕ ಯಾವುದು ಬೇಕಾ.
ಕಳೆದ ಶತಮಾನದಲ್ಲಿ ಜಗತ್ತು ಕಂಡ ಅದ್ಭುತ ದಿಗ್ದರ್ಶಕ ಗಾಂಧೀಜಿ ಎಂದು ಐಶ್ವರ್ಯ ಹೇಳಿದರು. ಎಲ್ಲವನ್ನೂ ಹಿಂಸೆಯಿಂದಲೇ ಗೆಲ್ಲಬಹುದು ಎಂದುಕೊಂಡಿದ್ದ ಕಾಲದಲ್ಲಿ ಸೂರ್ಯ ಮುಳುಗುವ ಸಾಮ್ರಾಜ್ಯವನ್ನೇ ಅಹಿಂಸೆಯಿಂದ ಮಣಿಸಿದವರು ಗಾಂಧೀಜಿ ಎಂದ ಐಶ್ವರ್ಯ, ಗಾಂಧೀಜಿ ಪ್ರತಿಪಾದಿಸಿದ ಸ್ತ್ರೀ ಸಬಲೀಕರಣ ಹಾಗೂ ಸ್ವಚ್ಛತೆಯ ಸಂದೇಶ ಎಂದೆಂದಿಗೂ ಪ್ರಸ್ತುತ ಎಂದರು.
ಇರುವಂತಹ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರಲ್ಲಿ ಮೋಸ್ಟ್ಲಿ ಲಾಸ್ಟ್ ಮಿಲೇನಿಯಂ ಅಲ್ಲಿ ಕಂಡಿರಬಹುದಾದಂತಹ ಅದ್ಭುತವಾದ ಒಬ್ಬರು ದಿಗ್ದರ್ಶಕವಾದಂತಹ ವ್ಯಕ್ತಿತ್ವ ಅಂತಾನೆ ಹೇಳಬಹುದು. ಅವರು ನಮಗೆ ಹಾಕಿಕೊಟ್ಟಂತಹ ವಿವಿಧ ರೀತಿಯ ಧ್ಯೇಯಗಳಿರಬಹುದು. ಅಂದರೆ ಅಹಿಂಸಾ ತತ್ವ, ಪ್ರಪಂಚದಲ್ಲಿ ಎಲ್ಲವನ್ನೂ ಕೂಡ ಹಿಂಸಾ ತತ್ವದಿಂದ, ಯುದ್ಧಗಳಿಂದನೇ ಗೆಲ್ಲಬಹುದು ಅಂತಿದ್ದಂತಹ ಕಾಲದಲ್ಲಿ ಬುದ್ಧನ ನೆಲವಾದಂತಹ ಭಾರತದಲ್ಲಿ ಅಹಿಂಸಾ ತತ್ವದ ಮೂಲಕ ನಾವು ಎಂತಹ ಒಂದು ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿದ್ದಂತಹ ಇಂಗ್ಲೆಂಡನ್ನು ಕೂಡ ನಾವು ಗೆಲ್ಲಬಹುದು ಅಂತ ತೋರಿಸ್ಕೊಟ್ಟವರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಅವರ ಅನೇಕ ವಿಚಾರಧಾರೆಗಳಿರಬಹುದು. ಅವರು ಹೇಗೆ ಗ್ರಾಮ ಸ್ವರಾಜ್ಯವನ್ನು ಬಯಸ್ತಾ ಇದ್ರು, ಗ್ರಾಮಗಳು ಉದಯವಾದರೆ ಇಡೀ ಭಾರತದ ಉದಯವಾಗುತ್ತೆ ಅಂತ ಹೇಳ್ತಾ ಇದ್ರು. ಮತ್ತೆ ಸ್ವಚ್ಛತೆಗೆ ಅವರು ನೀಡುತ್ತಿದ್ದಂತಹ ಬಹಳ ಒಂದು ಮುಖ್ಯವಾದಂತಹ ಒಂದು ವಿಚಾರ, ಸ್ವಚ್ಛವಾಗಿರೋಂಥದ್ದನ್ನ ಇವತ್ತು ನಾವು ಅದಕ್ಕೆ ನಾವು ರ್ಯಾಂಕಿಂಗ್ಸ್ನ ಕೊಡ್ತೀವಿ, ಎಲ್ಲವನ್ನೂ ಕೊಡ್ತೀವಿ. ಅದನ್ನ ಸುಮಾರು 75-76 ವರ್ಷಗಳ ಹಿಂದೆನೇ ಮಹಾತ್ಮ ಗಾಂಧೀಜಿಯವರು ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕು ನಾವು ಅಂತ ಹೇಳಿದ್ರು. ಅವರ ಇವ ಎಲ್ಲ ಒಂದು ತತ್ವಗಳನ್ನ ನಾವು
ಚಿತಾಭಸ್ಮಕ್ಕೆ ಪೊಲೀಸ್ ತಂಡದಿಂದ ಗೌರವ ವಂದನೆ ಸಲ್ಲಿಸಲಾಯಿತು. ಗಾಳಿಯಲ್ಲಿ ಮೂರು ಸುತ್ತು ಗುಂಡು ಹಾರಿಸುವ ಮೂಲಕ ಚಿತಾಭಸ್ಮಕ್ಕೆ ಗೌರವ ಸಮರ್ಪಿಸಲಾಯಿತು. ಶಾಲಾ ಮಕ್ಕಳು ಗಾಂಧೀಜಿಗೆ ಪ್ರಿಯವಾಗಿದ್ದ ಭಜನ್ಗಳನ್ನು ಹಾಡಿದರು. ಇದೇ ವೇಳೆ ಧರ್ಮಗುರುಗಳಿಂದ ಸರ್ವಧರ್ಮ ಪ್ರಾರ್ಥನೆ ನಡೆಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಪ್ರೊಬೇಷನರಿ ಎಸ್ಪಿ ಬೆನಕ ಪ್ರಸಾದ್, ಸರ್ವೋದಯ ಸಮಿತಿ ಪ್ರಮುಖರಾದ ಟಿಪಿ ರಮೇಶ್, ಮುನೀರ್ ಅಹಮದ್, ಕಾನೆಹಿತ್ಲು ಮೊಣ್ಣಪ್ಪ, ಎಸಿ ದೇವಯ್ಯ, ಅಂಬೇಕಲ್ ಕುಶಲಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.